ಈ ಸಕ್ಸಸ್ ಅಂದ್ರೆ ಏನು?
ಸಕ್ಸಸ್ ಅಂದರೆ ಅದು ಒಂಥರ ಸೆಟ್ ಆಗೋದು.
<laughs>
ಸಕ್ಸಸ್ ಅಂದರೆ ನಮಗೆ ಕರೆಕ್ಟಾಗಿ ಇದಾಗಿರೋದನ್ನೇ ಸಕ್ಸಸ್ ಅಂತ ಹೇಳೋದು.
ಅಂದ್ರೆ ಸೆಟ್ ಆಗ್ಬೇಕು. ಈಗ ನಿಮ್ ಪ್ರಕಾರ ಏನ್ ಸೆಟ್ ಆಗೋದು ಅಂದ್ರೆ?
ಸೆಟ್ ಆಗಿರೋದು ನಮಗೆ ಎಲ್ಲದಕ್ಕೂ ಸೆಟ್ಟಾಗಿದೆ, ಜೀವನಕ್ಕೂ ಮತ್ತು ಇದು ಬದುಕೊಳ್ಳೋದಕ್ಕೆ ಫುಡ್ಡು ಎಲ್ಲ ಸೆಟ್ಟಾಗಿದೆ. ಅದಕ್ಕೆ ಸಕ್ಸಸ್ ಅಂದ್ರೆ ನೆಮ್ಮದಿಯಾಗಿದ್ದೀರ ಇದೆ.
ಸೆಟ್ ಆಗಿದೆ. ಸೊ ಬೆಂಗಳೂರಲ್ಲಿ ನೆಮ್ಮದಿಯಾಗಿದ್ದೀರಾ? 30 ವರ್ಷದಿಂದ ನೀವು ಬೆಂಗಳೂರಲ್ಲಿದ್ದೀರಾ.
ನಾವು 30
ನಿಮ್ಮ ಹಿರಿಯರು ಬಂದು 50 ವರ್ಷ ಆಯ್ತು
ನಮ್ಮದು ಟೋಟಲ್ 50 ಮೇಲೆ ಆಗಿದೆ.
ಮೇಲೆ ಆಗಿದೆ.
ಆಗಿದೆ.
ಓಕೆ, ನಿಮ್ದು ಯಾವ ಊರು?
ನಮ್ಮ ಚಿಲ್ಲರೆ ಅಂಗಡಿ ಅವ್ರಿಗೆ ವರಮಾನ ಕಮ್ಮಿನೇ ಈಗ.
ಇದೆ ಕಮ್ಮಿನೇ.
ಎಲ್ಲ ಆನ್ಲೈನು ಮತ್ತು ಇದು ಏನೇನೋ ಬಂದ್ಬಿಟ್ಟು ಸೂಪರ್ ಮಾರ್ಕೆಟ್ಗಳು ದೊಡ್ಡ ದೊಡ್ಡ ಮಾರ್ಕೆಟ್ಗಳೆಲ್ಲ ಬಂದ್ಬಿಟ್ಟು ನಮ್ಮಂಥರ ಅಂಗಡಿ ಒಳಗೆ ಬೇಜಾನ್ ಏಟಿದೆ.
ಹ್ಮ್ ಹ್ಮ್ ಹಾ ಹಾ.
ದೇವರು ಕೊಟ್ಟರೆ ತಳ್ಕೊಂಡು ಹೋಗೋದೆ.
ಈಗ ಊರಲ್ಲಿ ಈ ತರ ಬಿಸ್ನೆಸ್ ಮಾಡಕ್ಕಾಗಲ್ವಾ?
ಊರಲ್ಲಿ ಮಾಡ್ತಾಯಿದ್ರಿ ಅಂದರೆ ನಾವಿಲ್ಲಿ ಬಂದು ಸೆಟ್ ಆಗ್ಬಿಟ್ರಲ್ಲ, ನಮಗೊಂದು ಊರಿಗಿಂತ ಒಳ್ಳೆ ಇದೇ ಸೆಟ್ ಆಗ್ಬಿಟ್ಟಿದೆ. ಇಲ್ಲಿ ಜನ, ಇಲ್ಲಿದು ಏರಿಯಾ ಎಲ್ಲ.
ಅದೇ ನೀವೀಗ ಸೊ ನೀವು ಕೂಡ ಈಗ ಕನ್ನಡಿಗರಾಗೇ ಬಿಟ್ಟಿದ್ದೀರಾ ಇಲ್ಲಿ.
ಹೌದು.
ಬದುಕು ಕೊಟ್ಟ Bengaluru ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಸಂಚಿಕೆಯ ಹೀರೋ ಕೇರಳದ ಮಜೀದ್ ಅವರು. ಇವರು ಆ ಬೆಂಗಳೂರಿಗೆ ಬಂದು ಸರಿಸುಮಾರು 30 ವರ್ಷ ಕೂಡ ದಾಟಿದೆ. ಮತ್ತೆ ಇವರ ಏನು ಈ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೋ ಇದು ತಲತಲಾಂತರದಿಂದ ಇಲ್ಲಿ ಇವರು ಮಾಡ್ಕೊಂಡು ಬಂದಿರುವಂತಹ ಬಿಸ್ನೆಸ್. ಇವರ ಅಪ್ಪನ ಕಾಲದಿಂದಲೂ, ಅಂದ್ರೆ ಇವರ ತಂದೆಯ ಕಾಲದಿಂದಲೂ ಕೂಡ ಈ ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾರೆ. ಸುಮಾರು 50 ವರ್ಷದಿಂದ ಈ ಒಂದು ಬಿಸ್ನೆಸ್ ಅನ್ನ ಮಾಡ್ಕೊಂಡು ಬಂದಿದ್ದಾರೆ. ಬನ್ನಿ ನಾವು ಈಗ ಮಜೀದ್ ಅಕ್ಕನ ಜೊತೆ ಮಾತಾಡ್ಸೋಣ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ, ಹೇಳಿ. ಸ್ವಾಗತ.
ಹೇಗೆ Bengaluru ನಿಮ್ಗೆ ಯಾವ ರೀತಿಯಾದಂತಹ ಬದುಕು ಕೊಟ್ಟಿದೆ ಅಂತ?
Bengaluru ನಮಗೆ ಚೆನ್ನಾಗಿ ಹಿಡಿಸಿದೆ, ಚೆನ್ನಾಗಿದೆ ಬಾಳಕ್ಕೆ. ಒಳ್ಳೆ ಜಾಗ, ಒಳ್ಳೆಯದು, ಒಳ್ಳೆಯದು ಕ್ಲೈಮೇಟು ಎಲ್ಲ ಇದೆ. ನಮ್ಮ ಊರಿಗಿಂತ ಬಂಬಟ್ಟು ಚೆನ್ನಾಗಿದೆ ಇಲ್ಲಿ.
ಚೆನ್ನಾಗಿದೆ. ಈಗ ಯಾವುದೇ ರಾಜ್ಯದವರು ಕೂಡ ಬೆಂಗಳೂರಿಗೆ ಬಿಸ್ನೆಸ್ ಮಾಡಬೇಕು ಅಥವಾ ಇಲ್ಲಿ ಜೀವನ ನಡೆಸಬೇಕು ಅಂತ ಬಂದ್ರೆ Bengaluru ಅವರ ಕೈ ಹಿಡಿಯುತ್ತಾ?
ಹಿಡೀತದೆ, ಹೇಳುತ್ತೆ,
ಹಿಡಿಯುತ್ತೆ, ಹಿಡಿಯುತ್ತೆ. ಯಾರೇ ಬಂದ್ರೆ ಇಲ್ಲಿ ಸಕ್ಸಸ್ ಆಗ್ತಾರೆ.
ಸಕ್ಸಸ್ ಆಗುತ್ತೆ.
ಈಗ ಒಂದಷ್ಟು ಜನ ಇಲ್ಲಿ ಬಂದು ಬಿಸ್ನೆಸ್ ಮಾಡಿ ಸೋಲ್ತಾರಲ್ಲ, ಅದಕ್ಕೆ ಏನ್ ಕಾರಣ ಅಂತ?
ಅದಕ್ಕೆಲ್ಲ ಅವರವ್ರದ್ದು ಇದು ಕಮ್ಮಿ, ಅವ್ರದ್ದು ಇದಿರುತ್ತಲ್ಲ ಒಬ್ಬೊಬ್ಬರದು, ಅದು ಕಮ್ಮಿ ಇದ್ರಿಂದ.
ಏನು? ಶ್ರಮ ಕಮ್ಮಿ ಅಲ್ವಾ?
ಹೌದು ಹೌದು, ಕಮ್ಮಿ ಆಗುತ್ತೆ.
ಇನ್ವಾಲ್ವ್ಮೆಂಟ್ ಕಮ್ಮಿ ಆಗುತ್ತೆ ಅಥವಾ ಏನಾದ್ರು
ಕರೆಕ್ಟಾಗಿರೋರು, ನ್ಯಾಯವಾಗಿರೋರ್ಗೆ Bengaluru best best Best.
best best. ಇಲ್ಲಿನ ವಾತಾವರಣ, ಇಲ್ಲಿನ ಜನ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗವ್ರೆ ಎಲ್ಲ.
ಎಲ್ಲ ಚೆನ್ನಾಗಿದ್ದಾರೆ. ಈಗ ಒಂದಷ್ಟು ಜನ ಯೂತ್ಸ್ ಇರ್ತಾರಲ್ವ ಸರ್, ಇದು ಈ ಪ್ರಶ್ನೆ ನಾನು ತುಂಬಾ ಜನರಲ್ಲಿ ಕೇಳ್ತೀನಿ, ಎಲ್ಲ ವ್ಯಾಪಾರಿಗಳಲ್ಲೂ ಕೂಡ.
ಹಾಂ
ಈ ಯೂತ್ಸ್ ಬರ್ತಾರೆ,
ಹಾಂ.
ಅಂದ್ರೆ ಶ್ರಮ ಕಡಿಮೆ, ಆದಾಯ ಜಾಸ್ತಿ ಬರಬೇಕು, ಅಥವಾ ಏನಾದ್ರೂ ಒಂದು ಶಾರ್ಟ್ ಕಟ್ ದಾರಿಯಲ್ಲಿ ಹೋಗುದು, ಇಂಥವ್ರಿಗೆ ಏನು?
ಈಗ ಈ ಕಾಲದಲ್ಲಿ ಆದಾಯ ಕಮ್ಮಿ, ಇದಕ್ಕೆ ಇದು ಖರ್ಚು ಜಾಸ್ತಿ.
ಖರ್ಚು ಜಾಸ್ತಿ.
ಆದಾಯ ಕಮ್ಮಿ, ಖರ್ಚು ಜಾಸ್ತಿ. ಇರೋದ್ರಲ್ಲಿ ತಳ್ಕೊಂಡು ಹೋಗೋದೆ.
ಹೋಗೋದೆ
ಚಿಲ್ಲರೆ ಅಂಗಡಿ ಅವ್ರಿಗೆ ವರಮಾನ ಕಮ್ಮಿನೇ ಈಗ.
ಕಮ್ಮಿನೇ.
ಎಲ್ಲ ಆನ್ಲೈನು ಮತ್ತು ಇದು ಏನೇನೋ ಬಂದ್ಬಿಟ್ಟು ಸೂಪರ್ ಮಾರ್ಕೆಟ್ಗಳು ದೊಡ್ಡ ದೊಡ್ಡ ಮಾರ್ಕೆಟ್ಗಳೆಲ್ಲ ಬಂದ್ಬಿಟ್ಟು ನಮ್ಮಂಥರ ಅಂಗಡಿ ಒಳಗೆ ಬೇಜಾನ್ ಏಟಿದೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ದೇವರು ಕೊಟ್ಟರೆ ತಳ್ಕೊಂಡು ಹೋಗೋದೆ.
ಹ್ಮ್ ಹ್ಮ್ ಹ್ಮ್.
ಅದು ವರುಮಾನ ಏನಂತ ಜಾಸ್ತಿ ಏನೂ ಇಲ್ಲ.
ಹ್ಮ್. ಏನೂ ಇಲ್ಲ. ಆದ್ರೆ Bengaluru ನಿಮ್ಗೆ ಜೀವನ ಕೊಟ್ಟಿದೆ, ಕೈ ಹಿಡಿದಿದೆ, Bengaluru ಲೈಫ್ ಚೆನ್ನಾಗಿದೆ.
ಕೊಟ್ಟಿದೆ, ಇದೆ, ಚೆನ್ನಾಗಿದೆ.
<clears throat> Sir, ಒಂದು ಪ್ರಶ್ನೆ ಕೇಳ್ತೀನಿ, ಈ ಸಕ್ಸಸ್ ಅಂದ್ರೆ ಏನು?
ಹ್ಞೂ. ಸಕ್ಸಸ್ ಅಂದರೆ ಅದು ಒಂಥರ ಸೆಟ್ ಆಗೋದು.
<laughs>
ಸಕ್ಸಸ್ ಅಂದರೆ ನಮಗೆ ಕರೆಕ್ಟಾಗಿ ಅದಾಗಿರೋದನ್ನೇ ಸಕ್ಸಸ್ ಅಂತ ಹೇಳೋದು.
ಅಂದ್ರೆ ಸೆಟ್ ಆಗ್ಬೇಕು. ಈಗ ನಿಮ್ ಪ್ರಕಾರ ಏನ್ ಸೆಟ್ ಆಗೋದು ಅಂದ್ರೆ?
ಸೆಟ್ ಆಗಿರೋದು ನಮಗೆ ಎಲ್ಲದಕ್ಕೂ ಸೆಟ್ಟಾಗಿದೆ, ಜೀವನಕ್ಕೂ ಮತ್ತು ಇದು ಬದುಕೊಳ್ಳೋದಕ್ಕೆ ಫುಡ್ಡು ಎಲ್ಲ ಸೆಟ್ಟಾಗಿದೆ. ಅದಕ್ಕೆ ಸಕ್ಸಸ್ ಅಂದ್ರೆ ನೆಮ್ಮದಿಯಾಗಿದ್ದೀರ ಇದೆ.
ಸೆಟ್ ಆಗಿದೆ. ಸೊ Bengaluru ಲ್ಲಿ ನೆಮ್ಮದಿಯಾಗಿದ್ದೀರಾ? 30 ವರ್ಷದಿಂದ ನೀವು Bengaluru ಲ್ಲಿದ್ದೀರಾ.
ನಾವು 30
ನಿಮ್ಮ ಹಿರಿಯರು ಬಂದು 50 ವರ್ಷ ಆಯ್ತಾ
ನಮ್ಮದು ಟೋಟಲ್ 50 ಮೇಲಾಗಿದೆ ಆಗಿದೆ.
ಮೇಲೆ ಆಗಿದೆ. ಓಕೆ, ನಿಮ್ದು ಯಾವ ಊರು ಕೇರಳದಲ್ಲಿ?
ನಮ್ಮ ಕೇರಳದಲ್ಲಿ ಕಣ್ಣನೂರು.
ಕಣ್ಣನೂರು. ಕಣ್ಣನೂರು ಎಲ್ಲೋ, Bengaluru ಎಲ್ಲೋ ಅಲ್ವಾ?
ಕಣ್ಣನೂರಿಗೆ 350 ಕಿಲೋಮೀಟ್ರ್ ಇಲ್ಲಿಂದ, Bengaluru ಇಂದ ಅಷ್ಟೇ.
ಅಷ್ಟೇ. ಓಕೆ.
8 hour journey.
ಹ್ಮ್ ಹ್ಮ್. ಈಗ ಊರಲ್ಲಿ ಈ ತರ ಬಿಸ್ನೆಸ್ ಮಾಡೋಕ್ಕಾಗಲ್ವಾ?
ಊರಲ್ಲಿ ಮಾಡ್ತಾಯಿದ್ರಿ ಅಂದರೆ ನಾವಿಲ್ಲಿ ಬಂದು ಸೆಟ್ ಆಗ್ಬಿಟ್ರಲ್ಲ, ನಮಗೊಂದು ಊರಿಗಿಂತ ಒಳ್ಳೆ ಇದೇ ಸೆಟ್ ಆಗ್ಬಿಟ್ಟಿದೆ. ಇಲ್ಲಿ ರಜೆನ, ಇಲ್ಲಿದು ಏರಿಯಾ ಎಲ್ಲ.
ಅದೇ ನೀವೀಗ ಸೊ ನೀವು ಕೂಡ ಈಗ ಕನ್ನಡಿಗರಾಗೇ ಬಿಟ್ಟಿದ್ದೀರಾ ಇಲ್ಲಿ.
ಹೌದು,
ಈಗ ನಿಮ್ದು ಅಡ್ರೆಸ್ ಎಲ್ಲ ಇಲ್ಲಿದೆಯಾ, ಊರಿದಿದೆಯಾ?
ಎಲ್ಲ ಇದು ಇಲ್ಲಿದೆ.
ಓ, ನೀವು
ಇಲ್ಲಿ ರೇಷನ್ ಕಾರ್ಡ್ ಇದೆ, ವೋಟರ್ ಐಡೆಂಟಿ ಇದೆ, ಎಲ್ಲ ಕರ್ನಾಟಕದಲ್ಲಿದೆ ಇದೆ.
ಓ ಎಲ್ಲ Bengaluru ಲ್ಲೇ ಇದ್ದೀರಾ. ಬಟ್ ಹುಟ್ಟಿ ಬೆಳೆದಿರೋದೆಲ್ಲ ಕೇರಳದಲ್ಲಿ, ಈಗ ಜೀವನ ನಡೆಸ್ತಾ ಇರೋದು Bengaluru ಲ್ಲಿ. ಎಸ್ ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆಯ ವಿಶೇಷ.
ಹೌದು.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೀರೋ ಜೊತೆಗೆ ನಾವು ಬರ್ತೀವಿ. ನೋಡ್ತಾ ಇರಿ Vartha Bharati.